ಒಬ್ಬ ಮಹಿಳೆ ಇದ್ರೆ ಅದು ಡಾಕ್ಟರ್ ಅರುಣಾ ಕೆ ಅಕ್ಕಿ ಮೇಡಮ್ ಅವರು ಅನ್ನೋ ಮಾತನ್ನು ಭಾಳ ಸತ್ಯವಾದ ಮಾತು, ನಿಜವಾದ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು ಕಂಡಂಥ ದಿನಗಳು ಬಹುತೇಕ ಇವತ್ತು ನಾನು ಶಾಸಕನಾಗಿರ್ಬೋದು. ನಾನು ಪ್ರಾಥಮಿಕ ಶಾಲೆ ಹಂತದಲ್ಲೇ ನಮ್ಮ ತಂದೆಯವರ ಜೊತೆಗೆ ನಾನು ಹುನಗುಂದ ಆಸ್ಪತ್ರೆಗೆ, ಸಾರ್ವಜನಿಕ ಆಸ್ಪತ್ರೆಗೆ ಹೋದಾಗ ಅವರು ಹುನಗುಂದದ ಮೆಡಿಕಲ್ ಆಫೀಸರ್ ಆಗಿದ್ದರು. ನಮ್ಮ ತಾಲೂಕಿನ ಸೊಸೆ ಇಲ್ಲಿ ಸೊಸೆಯಾಗಿ ಬಂದು ಇಡೀ ಮತಕ್ಷೇತ್ರದ ಮಹಿಳೆಯರಿಗೆ ಒಂದು ಶಕ್ತಿಯಾಗಿ, ಮಹಿಳೆಯರಿಗೆ ಒಂದು ಸ್ಫೂರ್ತಿಯಾಗಿ ನಿಂತಂಥವರು ಡಾಕ್ಟರ್ ಕೆ ಅರುಣಾ ಅಕ್ಕಿ ಮೇಡಮ್ ಅವರು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಅನ್ನೋದನ್ನು ತೋರಿಸ್ಕೊಟ್ಟಂಥವ್ರು ಕೂಡ ಅವರೇ ಅನ್ನೋ ಮಾತನ್ನು ಹೇಳಬೇಕಾಗತ್ತೆ. ಯಾಕಂದರೆ ಸಾರ್ವಜನಿಕ ರಂಗದಲ್ಲಿ ವೈದ್ಯರಾಗಿ ಇವತ್ತು ಅನೇಕ ಸಾರ್ವತ್ರಿಕ ಕಾರ್ಯವನ್ನು ಎದೆಗುಂದದೆ ಸಾರ್ವಜನಿಕವಾಗಿ ಗುರುತಿಸಿಕೊಳ್ಳೋದಷ್ಟೇ ಅಲ್ಲ, ಸಾರ್ವಜನಿಕವಾಗಿ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ, ಯಾಕಂದರೆ ಅವರು ಕಳೆದ 25 ವರ್ಷದ ಹಿಂದೆ ಪ್ರಾರಂಭ ಮಾಡಿರುವಂತಹ ಈ ಒಂದು ಮಹಾಂತೇಶ್ವರಿ ಮಹಿಳಾಪತ್ತಿನ ಸಹಕಾರಿ ಸಂಘ ಬಹುತೇಕ ಅನೇಕ ಬಡಬಗ್ಗರಿಗೆ, ವಿಶೇಷವಾಗಿ ಸಮಾಜದಲ್ಲಿ ಅನೇಕ ಆರ್ಥಿಕ ತೊಂದರೆಯನ್ನು ಎದುರಿಸುವಂತಹ ಕುಟುಂಬಗಳಿಗೆ ನೆರವನ್ನು ನೀಡೋದ್ರ ಜೊತೆಗೆ ಹಲವಾರು ಸಂದರ್ಭವನ್ನು ನಾನು ಕಂಡಿದ್ದೀನಿ. ಎಷ್ಟೋ ಜನ ಸಾರ್ವಜನಿಕವಾಗಿ ನನ್ನ ಹತ್ರ ಇವತ್ತು ಬೇಡಿಕೆಯನ್ನು ಇಟ್ಕೊಂಡು, ಇಲ್ಲ ನೀವು ಮೇಡಮ್ ಹೇಳ್ರಿ ನಮಗೆ ಸಾಲ ಕೊಡಿಸ್ರಿ, ಅವರು ಮಹಿಳಾ ಬ್ಯಾಂಕ್ ಮಾಡ್ಯಾರ ಅಂಥೇಳಿ ಭಾಳಷ್ಟು ಜನ ಬಂದಾಗ ಒಂದೇ ಮಾತಿಗೆ ನಾನು ಹೇಳಿದ್ರೆ ನಮ್ಮ ತಾಯಿ ಸ್ವರೂಪಿ, ಅವ್ರ ಮಗ ನನ್ನ ಚೊಚ್ಚಲ ಮಗ ಅಂತ ಹೇಳ್ಬಿಟ್ರು ಅವರು. ಯಾಕಂದ್ರೆ ಆ ಒಂದು ಸಂಬಂಧವನ್ನು ಇಟ್ಟಂಥವ್ರು ನಾವು ಕಾಶ್ಯಪ್ನವರು ಮತ್ತು ಅಕ್ಕಿಯವರ ಕುಟುಂಬ. ಅದರಲ್ಲಿ ನಾವು ಯಾವುದೇ ವಿಷಯ ಇರಲಿ, ನಮ್ಮ ಡಾಕ್ಟರ್ ಮಹಾಂತೇಶ್ ಅಕ್ಕಿ ಆಗಿರ್ಬೋದು, ನಮ್ಮ ಅವಿನಾಶ್ ಅಕ್ಕಿ ಆಗಿರ್ಬೋದು, ಆ ಒಂದು ಬಾಂಧವ್ಯ ಪ್ರೀತಿ ವಿಶ್ವಾಸ ಇದ್ರೆ ಯಾವುದೇ ಕೆಲಸವನ್ನು ಹೇಳಿದಾಗ ಅವರು ತತ್ಕ್ಷಣವೇ ಅದರ ಹಿಂದೆ ನೋಡಿದ್ರೆ ಅನೇಕ ಜನರಿಗೆ, ಬಡವರಿಗೆ ಸಹಾಯ ಮಾಡಿದಂಥ ಕುಟುಂಬ ಅದು ಅಕ್ಕಿಯವರ ಕುಟುಂಬ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಹೇಳಬೇಕಾಗತ್ತೆ. ಅದಕ್ಕೆ ಒಂದು ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, there is no lot of difference between operation and cooperation ಅಂತ. There is no lot of difference between operation and cooperation. Doctor Aruna Akki Handle both operation and cooperation in the society ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಎರಡೂ ಕೆಲಸ ಮಾಡಿದ್ದಾರೆ, ಆಪರೇಷನ್ನು ಮಾಡಿದ್ದಾರೆ, ಕೋಆಪರೇಷನ್ ಇವತ್ತು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಗುಣ, ಅದು ಕೆಲವಷ್ಟು ಜನರಲ್ಲೇ ಬರೋದಕ್ಕೆ ಸಾಧ್ಯ. ಅದಕ್ಕೆ ಅವರು ಸಮಾಜಮುಖಿಯಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಇನ್ನೂ ಅದ್ದೂರಿಯಾಗಿ ಮಾಡೋರಿದ್ದರು ಅವರು. ಬಹುತೇಕ ನನ್ನ ಬಳಿ ಬಂದಾಗ ಹೇಳಿದರು, ನಾನು ಶಾಲಿನಿ ರಜನೀಶ್ ಅವ್ರನ್ನ ಕರಿಬೇಕಂತ ಮಾಡೀನಿ. ನಾನು ಹೇಳಿದೆ ಅವರಿಗೆ ಮೊನ್ನೆ ಅಧಿವೇಶನದಲ್ಲಿ, ನೀವು ಇಳಕಲ್ಲಿ ಬರಬೇಕು ಮೇಡಮ್ ಅಂತೇಳಿ ಸದನದಲ್ಲೇ ಮಾತಾಡಿದೆ ಅವರಿಗೆ. ಅವ್ರು ಹೇಳಿದರು, ಅನಿವಾರ್ಯ ಕಾರಣದಿಂದ ನನಗೆ ಬೇರೆ ಒಂದು ಕಾರ್ಯಕ್ರಮ ನನಗೆ ಮುಖ್ಯಮಂತ್ರಿಗಳು ಕೊಟ್ಟಿರೋ ಹಿನ್ನೆಲೆಯಲ್ಲಿ ನಾನು ಬರೋಕ್ಕಾಗೋದಿಲ್ಲ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದರು. ಆದರೆ ಅವರು ಪತ್ರದ ಮುಖಾಂತರ ಅವರು ಸಂದೇಶವನ್ನು ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ರಾಜ್ಯದ ಇವತ್ತು ಚೀಫ್ ಸೆಕ್ರೆಟರಿ ಅವರು, ಈ ಕರ್ನಾಟಕ ಘನ ಸರ್ಕಾರದ ಒಬ್ಬ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಅಂತ ಹೇಳ್ತೀವಿ, ಚೀಫ್ ಸೆಕ್ರೆಟರಿ ಅವರು. ಅವರು ಇವತ್ತು ಬರಬೇಕಾಗಿತ್ತು, ಅನಿವಾರ್ಯವಾಗಿ ಬಂದಿಲ್ಲ. ಆದರೂ ಕೂಡ ಕಳೆದ 25 ವರ್ಷದಿಂದ ನಿರಂತರವಾಗಿ ಇವತ್ತಿನ ಸರ್ಕಾರಿ ಕ್ಷೇತ್ರದಲ್ಲಿ ಸಹಾಯವನ್ನು ವಿಶೇಷವಾಗಿ ಮಹಿಳೆಯರಿಗೆ, ಯಾಕಂದರೆ ಸಮಾಜದಲ್ಲಿ ಇವತ್ತು ನಮ್ಮ ಡಾಕ್ಟರ್ ಮೇಡಮ್ ಹೇಳಿದರು, ಸರ್ಕಾರಿ ಕ್ಷೇತ್ರದಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸುವಂಥದ್ರಲ್ಲಿ ಮಹಿಳೆಯರು ಯಾವತ್ತೂ ಮುಂದೆ ಅನ್ನೋದಕ್ಕೆ ಅದು ನಾನು ಕೂಡ ಮನಸ್ಸಾರೆ ಒಪ್ಕೋತೀನಿ. ಅದನ್ನು ನಿಭಾಯಿಸುವಂಥ ಶಕ್ತಿ ತಮ್ಮಲ್ಲಿದೆ, ನಮ್ಮಲ್ಲಿ ಇಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ಒಂದು ಮನೆಯನ್ನು ನಡೆಸುವಂಥ ಜವಾಬ್ದಾರಿ ಹೆಣ್ಣಿಂದು. ಅದಕ್ಕೆ ನಮ್ಮ ಸರ್ಕಾರ ಕೂಡ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯವರು ಕೂಡ ಇವತ್ತು ನಾವು ಏನು ಪಂಚ ಗ್ಯಾರಂಟಿ ಯೋಜನೆಯನ್ನು ನಾವು ತಂದಿದ್ದೀವಿ ರಾಜ್ಯದಲ್ಲಿ 23ರಿಂದ, ಆ 5 ಗ್ಯಾರಂಟಿಗಳಲ್ಲಿ 4 ಗ್ಯಾರಂಟಿ ಮಹಿಳೆಯರಿಗಾಗಿ ಕೊಟ್ಟಿದ್ದು ಯಾಕೆ ಅನ್ನೋದು ಇವತ್ತು ನನಗೆ ಸ್ವಲ್ಪ ಅರ್ಥ ಆಯಿತು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಮಹಿಳೆ ಸದೃಢವಾಗಿ ಇದ್ದರೆ ಆ ಮನೆ ಎಲ್ಲ ರೀತಿ, ಮಗುಗೆ ಮೊದಲನೇ ಗುರುನೇ ತಾಯಿ ಅಂತ ನಾವು ಹೇಳ್ತೀವಿ. ಆ ನಿಟ್ಟಿನಲ್ಲಿ ಆ ತಾಯಿಯ ಕರ್ತವ್ಯವನ್ನು ಮಗುವನ್ನಷ್ಟೇ ನಡೆಸುವಂಥದ್ದಲ್ಲ, ಮನೆಯನ್ನು ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಒಂದು ಸಂಸ್ಕಾರ ಸಂಸ್ಕೃತಿಯಿಂದ ನಡೆಸುವಂಥ ಶಕ್ತಿ ಅದು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಳಕಲ್ನಲ್ಲಿ ಇವತ್ತು ಆ ಭಾಗ್ಯ ನಮ್ಮ ತಾಯಿಯಂದಿರಿಗಿದೆ. ಆ ಭಯ ಭಕ್ತಿ ಅನ್ನೋದು ಕೂಡ ಎಲ್ಲಾದ್ರೂ ಕಾಣ್ತೀವಿ ಅಂದ್ರೆ ಅದು ತಾಯಿಯಂದಿರಲ್ಲಿ ಮಾತ್ರ ಅನ್ನೋದನ್ನು ಕೂಡ ಇವತ್ತು ನಾವು ಬಹಳ ಹೆಮ್ಮೆಯಿಂದ ಒಪ್ಪಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಬಹಳ ಅರ್ಥಪೂರ್ಣವಾಗಿ ಈ ರಜತ ಮಹೋತ್ಸವವನ್ನು ಇವತ್ತು ನಾವೆಲ್ಲ ಸಂತೋಷ ಚಿತ್ರ ಉದ್ಘಾಟನೆಯನ್ನು ಮಾಡಿದ್ದೀವಿ, ಆಚರಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇದು ಕೇವಲ ರಜತ ಮಹೋತ್ಸವ ಆಗೋದಿಲ್ಲ, ಇದು ಸುವರ್ಣ ಮಹೋತ್ಸವ ಆಗುತ್ತೆ.
ಮತ್ತು ಶತಮಾನೋತ್ಸವ ಕೂಡ ಹಾಗೆ ಆಗತ್ತೆ ಅನ್ನೊಂದು ವಿಶ್ವಾಸವನ್ನು ನಾನು ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದು ನಮ್ಮ ತಾಯಿಯ ಸ್ವರೂಪಿ ಡಾಕ್ಟರ್ ಅರುಣಾ ಮೇಡಮ್ ಅವರ ಒಂದು ನೇತೃತ್ವದಲ್ಲೇ ಆಗತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತೀನಿ ನಾನು. ನಿಮ್ಮ ಆರೋಗ್ಯ ನಾನು ನೋಡಿದ್ರೆ ನೀವು ಗಟ್ಟಿದ್ರಿ ಮೇಡಮ್, ನೀವು ಸದೃಢವಾಗಿ ಇದ್ರ. ನಾನು ಹಕ್ಕಿದ್ರ ಬುದ್ಧಿ ಏನ್ ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ಬಹಳ ಮೃದು ಮನಸ್ಸು, ಒಟ್ಟ ತಡ್ಕೊಳ್ಳೋದಿಲ್ಲ ಹೆಮ್ಮ, ಬಹಳ ಎಮೋಷನಲ್. ಅದಕ್ಕೆ ಮೃದು ಮನಸ್ಸು ಐತಿ, ನಿಮ್ಮ ಹೃದಯ ಸ್ವಚ್ಛ ಐತಿ, ನಿಮ್ಮ ಮನಸ್ಸು ಸ್ವಚ್ಛ ಐತಿ, ನಿಮ್ಮ ಆತ್ಮ ಸ್ವಚ್ಛ ಇದೆ, ಯಾರಿಗೂ ಅಂಜುವ ಅವಶ್ಯಕತೆ ಇಲ್ಲ. ನಾನು ಮಗನಾಗಿ ನಿಮ್ಮ ಜೊತೆಗೆ ನಾನು ಹೆಗಲೆಗಲನ್ನು ಕೊಡ್ತೀನಿ. ನೀವು ಧೈರ್ಯವಾಗಿ 100 ವರ್ಷ ಈ ಶತಮಾನೋತ್ಸವವನ್ನ ಕೂಡ ಈ ಕಾರ್ಯಕ್ರಮವನ್ನು ಮಾಡೋಣ ಅನ್ನೋ ಮಾತನ್ನ ನಾನು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ಹಲವಾರು ನಮ್ಮ ವಿಶೇಷವಾಗಿ ನಮ್ಮ ವಿಶ್ವಚೇತನ ನಡುವಿನ ಮನೆಯವರು, ಯಾಕಂದ್ರೆ ಬಹಳ ನಮ್ಮ ಮನೆ ಪಕ್ಕನೇ ಇದ್ರು ಅವರು. ನಮ್ಮ ಹಿರಿಯ ದೇಸಾಯಿ ಗುರುಗಳ ಮೊಮ್ಮಗ ನಮ್ಮ ಮನೆ ಪಕ್ಕನೇ ಇದ್ರು, ಇಲ್ಲೇ ಜೋಶಿಗಲ್ಲಿಯಲ್ಲಿ. ನಾನು ಅವಾಗ ಇನ್ನೂ ಇಲ್ಲಿ ಕಾಲೇಜಲ್ಲಿ ಓದ್ತಿದ್ದೆ ಮೇಡಮ್, ಭಾಳ ಸಣ್ಣವ್ರು ಇವರು. ಅವಾಗ ನೋಡಿದೆ ನಮ್ಮ ತಾಯಿಯವರು ಕೂಡ, ನನ್ನ ತಾಯಿಯವರು ನೋಡಿದ್ದಾರೆ. ನಾವು ಇನ್ನೂ ಕಾಲೇಜ್ ಓದ್ತಿದ್ವಿ ಬುದ್ಧಿ, ಇಲ್ಲೇ SVM ಕಾಲೇಜ್ನಾಗ ನಾವು PUC first year ಓದ್ತಿದ್ದೆ. ಅವಾಗ ಬಹುತೇಕ ಇವರು ನಮ್ಮ ಅನೇಕ ನಮ್ಮ ಸ್ನೇಹಿತರು ಕೂಡ ಇದ್ದರು. ಇವರು ಮಾವಾರನವರ ಸ್ನೇಹಿತರು, ನಮ್ಮ ವಕೀಲರು ನನ್ನ ವಿಜಯ್ ನನ್ನ ಕ್ಲಾಸ್ಮೇಟು ಕೂಡ, ನನ್ನ ಆತ್ಮೀಯ ಸ್ನೇಹಿತ ಕೂಡ ಬುದ್ಧಿ. ಯಾಕಂದ್ರೆ ಎಲ್ಲ ಪ್ರೊಫೆಸರ್ಸ್ ಇದ್ರು ನಮ್ಮಲ್ಲಿ. ಅದರಲ್ಲಿ ಒಂದು ಹೆಮ್ಮೆ ಏನು ಅಂದ್ರೆ, ನಮ್ಮ ಊರಿನ ಮೊಮ್ಮಗ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತ ಕೆಲಸ ಮಾಡಿದರೆ ಈ ವೇದಿಕೆ ಪರವಾಗಿ ಅವರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನ ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಯಾಕಂದ್ರೆ ವಿದ್ಯಾವಂತರಾಗಬೇಕು, ನಮ್ಮ ಮಕ್ಕಳು ಯಾರು ಕೂಡ ಕಡಿಮೆ ಇಲ್ಲ ಅನ್ನೋ ಮಟ್ಟದಲ್ಲಿ ಇವತ್ತು ತಾಂತ್ರಿಕ ಯುಗದಲ್ಲಿ ಎಲ್ಲರೂ ಕೂಡ ಇವತ್ತು ವಿದ್ಯೆ ಕಡೆಗೆ ಹೆಚ್ಚಿನ ಲಕ್ಷ್ಯವನ್ನು ಕೊಟ್ಟು ಅನೇಕ ಜನ ನಮ್ಮ ಇಳಕಲ್ ನಗರದಿಂದ ಸಾಧನೆ ಮಾಡಿದವರು ಉದಾಹರಣೆ ಕೂಡ ಇದ್ದಾರೆ. ಇವತ್ತು ಅವರು ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡು ಇನ್ನೂ ಹೆಚ್ಚಿನ ಹತ್ತೋತ್ತರ ಹುದ್ದೆಗೆ ಹೋಗುವಂಥ ಒಂದು ಆಶೀರ್ವಾದ ನಮ್ಮ ಮಾಂತಪ್ಪ ಸ್ವಾಮಿಗಳವ್ರದ್ದು ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತೇನು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಒಂದು ಮಹಿಳೆಯರ ಒಂದು ಸದೃಢತೆಗಾಗಿ, ಮಹಿಳೆಯರ ಏಳಿಗೆಗಾಗಿ, ಮಹಿಳೆಯರಿಗೆ ಶಕ್ತಿ ತುಂಬುವಂಥ ಕಾರ್ಯಕ್ರಮ ಆಗಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ. ಇದೇ ರೀತಿ ನಿರಂತರವಾದ ಸಾಮಾಜಿಕ ಸೇವೆಯನ್ನು ನಮ್ಮ ಮೇಡಮ್ ಅವರು ಮಾಡಲಿ. ಅವರ ಜೊತೆಗೆ ನಾವು ನೀವೆಲ್ಲ ಪೂಜ್ಯರಾದಿಯಾಗಿ ಅವರ ಜೊತೆಗೆ ನಿಲ್ಲೋಣ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಎಲ್ಲ ಶ್ರೀ ಮಹಾಂತೇಶ್ವರಿ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.